ಭಟ್ಕಳದ ತೆಂಗಿನಗುಂಡಿ ಕ್ರಾಸ್ನಿಂದ ಹೆಬಳೆಗೆ ತೆರಳುವ ರಸ್ತೆಯಲ್ಲಿ ಚರಂಡಿ ಸಮಸ್ಯೆಯಿಂದಾಗಿ ರಸ್ತೆ ತುಂಬೆಲ್ಲ ನೀರು ನಿಂತಿರುವ ರಸ್ತೆಯ ಅವ್ಯವಸ್ಥೆಯ ಬಗ್ಗೆ ಹೆಬಳೆ ಪಂಚಾಯತ್ ಸದಸ್ಯರೊಬ್ಬರು ಮಾಡಿದ ಟ್ವೀಟಿಗೆ ಪುರಸಭೆ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ರಸ್ತೆ ಹಾಗೂ ಒಳಚರಂಡಿ ಸಮಸ್ಯೆಯನ್ನ ಪರಿಶೀಲನೆಯನ್ನ ಮಾಡಿದ್ದಾರೆ. ಹೆಬಳೆ ಪಂಚಾಯತ್ ಸದಸ್ಯರಾದ ಸೈಯದ್ ಅಲಿ ಅವರು ಮಂಗಳವಾರ ರಾತ್ರಿ ಮದೀನಾ ಕಾಲೋನಿಯಿಂದ ಹನೀಫಾಬಾದ್ಗೆ ಬರುತ್ತಿರುವ ವೇಳೆ ತೆಂಗಿನಗುಂಡಿ ಕ್ರಾಸ್ನಿಂದ ಹೆಬಳೆಗೆ ತೆರಳುವ ರಸ್ತೆ ತುಂಬ ನೀರು ನಿಂತ ಹಿನ್ನೆಲೆಯಲ್ಲಿ ವಾಹನ ಸವಾರರಿಗೆ ತೆರಳಲು ಪರದಾಡುವ ಪರಿಸ್ಥಿತಿ ಎದುರಾಗಿತ್ತು. ಈ ರಸ್ತೆಯ ಅವ್ಯವಸ್ಥೆಯ ಬಗ್ಗೆ ಅವರು ವಿಡಿಯೋ ಚಿತ್ರೀಕರಣ ಮಾಡಿ ಜಿಲ್ಲಾಧಿಕಾರಿ, ಉಸ್ತುವಾರಿ ಸಚಿವರಿಗೆ, ಸಿಎಂ ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ ಅವರಿಗೆ ಟ್ಯಾಗ್ ಮಾಡಿ, ರಾಷ್ಟ್ರೀಯ ಹೆದ್ದಾರಿ 66ರಿಂದ ತೆಂಗಿನಗುಂಡಿ ಸಂಪರ್ಕ ಕಲ್ಪಿಸುವ ಪಿಡಬ್ಲ್ಯೂಡಿ ರಸ್ತೆ ಸಂಪೂರ್ಣವಾಗಿ ನದಿಯಾಗಿ ಮಾರ್ಪಟ್ಟಿದೆ. ಪ್ರಯಾಣಿಕರು ದಿನನಿತ್ಯ ಕಷ್ಟಪಡುತ್ತಿದ್ದಾರೆ. ತುರ್ತು ದುರಸ್ತಿ ಅಗತ್ಯವಿದೆ ಎಂದು ಟ್ವೀಟ್ ಮಾಡಿದ್ದರು.
10:30 ಗಂಟೆ ಸುಮಾರು ನಾನು ಮದೀನಾ ಕಾಲೋನಿಯಿಂದ ಹನೀಫಾಬಾದ್ ಬರುವಾಗ ಟೆಂಗುಂಡಿ ಕ್ರಾಸ್ ರಸ್ತೆನಲ್ಲಿ ಅಲ್ಲಿ ಮಳೆಗಾಲ ಆಗಿತ್ತು. ಈ ರೀತಿ ನೀರು ತುಂಬಿತ್ತು. ಅಲ್ಲಿ ನೋಡಿ ವಿಡಿಯೋ, ನಾನು ಒಂದು ಜನಪ್ರತಿನಿಧಿ ಆಗಿ, ಹೆಬ್ಳೆ ಪಂಚಾಯತ್ ಸದಸ್ಯರಾಗಿ ಈ ವಿಡಿಯೋ ನೋಡಿ ನಾನು ನೋಡಿ ಬಹಳ ಆಶ್ಚರ್ಯ ಆಯಿತು. ಯಾಕೆಂದ್ರೆ ಈ ರೀತಿ ಪರಿಸ್ಥಿತಿನಲ್ಲಿ ಜನ ಹ್ಯಾಂಗ್ ತಿರುಗ್ತಾರೆ ಅಂದ್ರೆ, ನನ್ನ ಎದುರುಗಡೆ ಒಂದು ಗಾಡಿಯಲ್ಲಿ ಒಂದು ಹೆಂಗಸರು ಬಿದ್ರು. ಸೊ ನಂತರ ನಾನು ತಕ್ಷಣ ಅಲ್ಲಿಂದ ಒಂದು ಟ್ವೀಟ್ ಮಾಡಿದೆ, "Dear DC Karwar Mankal S Vaidya, OSD CM of Karnataka, CM of Karnataka, PWD road connecting NH 66 to Tengundi has completely turned into river. Commuters are struggling daily. Urgent repair is needed." So ತಕ್ಷಣ ನನಗೆ Office of the OSD CM of Karnataka ಇಂದ ಅದು ಇದು ನೋಟೆಡ್ ಅಂದ್ರೆ ಅವರು ರಿಪ್ಲೈ ಕೊಟ್ಟರು. ಸೊ ತಕ್ಷಣ ಅವರು ರಿಪ್ಲೈ ಬಂದ ಮೇಲೆ ಇವತ್ತೇ ಅರೌಂಡ್ ಒಂದು 6 o'clock municipality chief officer, PWD engineer ಮತ್ತೆ IRB ಅವರು ಕಾಲ್ ಮಾಡಿದ್ರು ನಮಗೆ. ಈ ರೀತಿ ಅವರಿಗೆ ಮೋಸ್ಟ್ಲಿ ಅವರಿಗೆ ಸಿಎಂ ವತಿಯಿಂದ ಅವರಿಗೆ ಕಂಪ್ಲೇಂಟ್ ಹೋಗಿರ್ಬೋದು. ಅವರಿಗೆ ನಮ್ಮ ಬೇಡಿಕೆ ಹೇಳಿದೀವಿ. ಅಲ್ಲಿ ನೀರೇನು ನಿಲ್ತಾ ಇದೆ, ಅದು ಯಾವುದೋ ಕಾರಣದಲ್ಲಿ ನೀರ್ ನಿಲ್ಬಾರ್ದು. ಯಾರು ಅನಧಿಕೃತ ಬಿಲ್ಡಿಂಗ್ಸ್ ಇದ್ದಾರೆ, ಇಲ್ಲಾಂದ್ರೆ ಏನೋ ಅವ್ರ ಸಮಸ್ಯೆ ಇದ್ರೆ ಅದು ಪರಿಹರಿಸಬೇಕು. ಪಬ್ಲಿಕ್ ಯಾವುದು ಸಮಸ್ಯೆ ಆಗಬಾರದು. ನಮ್ಮ ಉದ್ದೇಶ ಇಷ್ಟೇ. ಅಲ್ಲಿ ನೀರ್ ಯಾವ ಕಾರಣಕ್ಕೆ ಅಲ್ಲಿ ನಿಲ್ಬಾರದು, ಮತ್ತೆ ಅದು ಸ್ಮೂತ್ಲಿ ಆಗಿ ರೋಡ್ ಅಲ್ಲಿ ಯೂಸ್ ಆಗ್ಬೇಕು. ಅಲ್ಲಿ ನೋಡ್ತಾ ಇರುವಾಗ ಅಲ್ಲಿ ಸುಮಾರು ಜನ ಅಲ್ಲಿ ಅಂಗಡಿ ಬದಿಗೆ ಕೂಡ ಅಲ್ಲಿ ಅಂಗಡಿಯವರು ಕೂಡ ಅಲ್ಲಿ ರೋಡ್ ಬದಿಗೆ ಪಾರ್ಕಿಂಗ್ ಮಾಡಿ ಅವರು ಅಲ್ಲಿ ವ್ಯಾಪಾರ ಅವರು ನಡೆಸ್ತಾರೆ. ಅದು ಕೂಡ ಸ್ಟಾಪ್ ಮಾಡಬೇಕು. ನನ್ನ ಬೇಡಿಕೆ ಅಷ್ಟೇ. ಅವರು ಎಲ್ಲ ನಮ್ಗೆ ಮಾತು ಕೊಟ್ಟಾರೆ, within 2 to 3 days ಏನ್ ಪ್ರಾಬ್ಲಮ್ ಇದ್ರೆ ಕೂಡ ಸಾಲ್ವ್ ಮಾಡ್ತೀವಿ. ಸೊ ಅದು ನಮ್ಮ ಬೇಡಿಕೆ ಇಷ್ಟೇ.
ಅಲ್ಲಿ ಏನು ಸಮಸ್ಯೆ ಆಗಬಾರದು, ಅವರು ಬೇಗ ಬನ್ನಿ, ಅವ್ರು ಈ ಪ್ರಾಬ್ಲಮ್ ಏನಿದೆ ಸಾಲ್ವ್ ಮಾಡಬೇಕು.
ಬಳಿಕ ಸಿಎಂ ಕಚೇರಿಯಿಂದ ನೋಟೆಡ್ ಎಂದು ಪ್ರತಿಕ್ರಿಯೆ ಬಂದಿತ್ತು. ಬಳಿಕ ಬುಧವಾರ ಸಂಜೆ 6 ಗಂಟೆಗೆ ಸುಮಾರಿಗೆ ಹೆಬಳೆ ಪಂಚಾಯತ್ ಸದಸ್ಯರಾದ ಸೈಯದ್ ಅಲಿ ಅವರಿಗೆ ಪುರಸಭೆ ಅಧಿಕಾರಿಗಳು ಕರೆ ಮಾಡಿ ಸ್ಥಳಕ್ಕೆ ಬರುವಂತೆ ಹೇಳಿದ್ದಾರೆ. ನಂತರ ಸ್ಥಳಕ್ಕೆ ಪುರಸಭೆ ಅಧ್ಯಕ್ಷರು, ಪುರಸಭೆ ಮುಖ್ಯಾಧಿಕಾರಿ, ಪುರಸಭೆ ಎಂಜಿನಿಯರ್, ಪಿಡಬ್ಲ್ಯೂಡಿ ಎಂಜಿನಿಯರ್ ಸ್ಥಳಕ್ಕೆ ಬಂದು ಅಲ್ಲಿರುವ ಸಮಸ್ಯೆಗಳ ಬಗ್ಗೆ ಪರಿಶೀಲನೆ ಮಾಡಿ ಹೆಬಳೆ ಪಂಚಾಯತ್ ಸದಸ್ಯರಾದ ಸೈಯದ್ ಅಲಿ ಅವರ ಜೊತೆ ಚರ್ಚೆ ಮಾಡಿ 2-3 ದಿನದ ಒಳಗೆ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಭರವಸೆ ನೀಡಿದ್ದಾರೆ. ಸ್ಥಳಕ್ಕೆ ಬಂದ ಪುರಸಭೆಯ ಮುಖ್ಯಾಧಿಕಾರಿ ವೆಂಕಟೇಶ್ ನಾವೂಡ್ ಮಾತನಾಡಿ, ತೆಂಗಿನಗುಂಡಿ ಕ್ರಾಸ್ನಿಂದ ಹೆಬಳೆಗೆ ತೆರಳುವ ರಸ್ತೆಯಲ್ಲಿ ನೀರು ನಿಲ್ಲುತ್ತಿರುವ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಪಿಡಬ್ಲ್ಯೂಡಿ ಎಂಜಿನಿಯರ್ ಜೊತೆಯಲ್ಲಿ ಸ್ಥಳ ಪರಿಶೀಲನೆಗೆ ಬಂದಿದ್ದೆ. ಇಲ್ಲಿ ರಸ್ತೆಯ ಎರಡು ಭಾಗದಲ್ಲಿ ಚರಂಡಿಯನ್ನ ಮುಚ್ಚಲಾಗಿದ್ದು, ಆದರೆ ರಸ್ತೆಯಲ್ಲಿನ ನೀರು ಚರಂಡಿಗೆ ಹೇಗೆ ಹೋಗುತ್ತಿಲ್ಲ ಎಂದು ತಿಳಿಯುತ್ತಿಲ್ಲ. ರಸ್ತೆಯ ಎರಡು ಭಾಗದಲ್ಲಿ ಎತ್ತರವಾಗಿ ಖಾಸಗಿಯವರು ಚರಂಡಿ ನಿರ್ಮಾಣ ಮಾಡಿರುವುದರಿಂದ ಈ ಸಮಸ್ಯೆ ಉಂಟಾಗಿರಬಹುದು ಎಂದು ಪುರಸಭೆಯ ಮುಖ್ಯಾಧಿಕಾರಿ ವೆಂಕಟೇಶ್ ನಾವೂಡ್ ಹೇಳಿದರು.
ಹಿಂದೆ ಈ ಏರಿಯಾದಿಂದ ಪಬ್ಲಿಕ್ ಕಂಪ್ಲೇಂಟ್ ಮಾಡಿದ್ರು. ಒಂದು ಸರಿ ನಾವು ಇನ್ಸ್ಪೆಕ್ಷನ್ ಮಾಡಿತ್ತು, ನಾವು ಮತ್ತೆ ಅಧ್ಯಕ್ಷರು, ಆ ಏರಿಯಾ ಕಂಪ್ಲೇಂಟ್ ಮಾಡಿದ ಪಬ್ಲಿಕ್ ಎಲ್ಲ ಸೇರಿ ಒಂದು ಇನ್ಸ್ಪೆಕ್ಷನ್ ಮಾಡಿತ್ತು. ಅದೇ ಪ್ರಕಾರ ಇವತ್ತು PWD engineer free ಇದ್ದರು, ಅವರು ಬಂದರು. ಇದೀಗ ಒಂದು ಆನ್ ಗೋಯಿಂಗ್ ಕಂಪ್ಲೇಂಟ್, ಈ ತೆಂಗಿನಗುಂಡಿ ಕ್ರಾಸ್ನಲ್ಲಿ ನೀರು ನಿಲ್ತಾ ಇದೆ ಅನ್ನುವಂಥದ್ದು. ಆ್ಯಕ್ಚುಲಿ ಇಲ್ಲಿ ಡ್ರೈನ್ ಕ್ಲೋಸ್ ಆಗಿದೆ ಅಂತಕ್ಕಂಥ ಇದರಿಂದ ಬಂದಿದ್ದೇವೆ. ಡ್ರೈನ್ ಏನೋ ಓಪನ್ ಇದೆ, ಆ ಡ್ರೈನಿಗೆ ನೀರು ಯಾಕೆ ಹೋಗ್ತಾ ಇಲ್ಲ ಅನ್ನುವಂಥ ಇದು. ಮೋಸ್ಟ್ಲಿ ಬಹುಶಃ ನಾವು ಅದನ್ನು ನಾಳೆ ಒಡೆದು ಆ ಡ್ರೈನಿಗೆ ನೀರು ಯಾಕೆ ಹೋಗ್ತಾ ಇಲ್ಲ ಅನ್ನುವಂಥ ಕಂಪ್ಲೇಂಟ್ ಬಗ್ಗೆ ಇದು ಮಾಡ್ತಾ ಇರ್ತೀವಿ. ಇದು ಮೊದಲು ಕಂಪ್ಲೇಂಟ್ ಇರಲಿಲ್ಲ, ಈ ಎರಡು ಆಚೆ ಕಡೆ ಈ ಕಡೆ ಬಿಲ್ಡಿಂಗ್ ಬಂದ ಮೇಲೆ ಕಂಪ್ಲೇಂಟ್ ಆಗಿದೆ ಅಂದರೆ ನೀರು ನಿಲ್ತಾ ಇದೆ ಅನ್ನುವಂಥ ಮಾತನ್ನ ಪಬ್ಲಿಕ್ ಆಡ್ತಾ ಇದ್ದಾರೆ. ಯಾಕೆ ಸಮಸ್ಯೆ ಬರ್ತಾ ಇದೆ?
ಅಲ್ಲ, ಇದು ಒತ್ತುವರಿ ಏನಾದರೂ ಆಗಿದೆ ಸರ್ ಇದು?
ಬಹುಶಃ ಒತ್ತುವರಿ ಏನು ಆಗಿರ್ಲಿಕ್ಕಿಲ್ಲ, ಯಾಕಂದ್ರೆ ಇದು ಹಳೆಯ ಬಿಲ್ಡಿಂಗ್ ಲೈಸೆನ್ಸ್ 2015 ಇಲ್ಲಿ ಲೈಸೆನ್ಸ್ ತಗೊಂಡು ಟೌನ್ ಪ್ಲಾನಿಂಗ್ನಿಂದ ಅಪ್ರೂವ್ ಆಗಿರುವಂಥ ಬಿಲ್ಡಿಂಗ್ ಇದು. ಒತ್ತುವರಿ ಅಂತಕ್ಕಂಥದ್ದು ಏನಿಲ್ಲ. ಅದಕ್ಕಾಗಿ ಅವರ ಹತ್ರ PWD ಅವರು ಈಗ ರೋಡ್ ಎಲ್ಲಿ ಬಿಡ್ತಿದೆ ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಂಡು, ಅವರೀಗ 7 ಮೀಟರ್ ಅಂತ ಹೇಳಿದ್ದಾರೆ, 7 ಮೀಟರ್ ರೋಡನ್ನು ಚೆಕ್ ಮಾಡ್ಕೊಂಡು ಮಾಡಬೇಕಾಗಿದೆ.
ಈಗ ನೀರು ನಿಲ್ಲಿಕ್ಕೆ ಸಮಸ್ಯೆ ಯಾವುದು, ಏನು ಸಮಸ್ಯೆ ಆಗಿದೆ ಸರ್ ಇಲ್ಲಿ ಮೇನ್ ರೀಸನ್?
ಸಮಸ್ಯೆ ಮೂಲ ಏನಂತ ನಾವು ಈಗ ಫೈಂಡ್ ಔಟ್ ಮಾಡಬೇಕಾಗಿದೆ. ಹೆಚ್ಚು ಹೆಚ್ಚು ಮಳೆ ಬಂದ್ರೆ ನೀರು ನಿಲ್ತಾ ಇದೆ ಇಲ್ಲಿ.
ಈ ವೇಳೆ ಪುರಸಭೆ ಅಧ್ಯಕ್ಷ ಅಲ್ತಾಫ್ ಖರೂರಿ, ಪುರಸಭೆ ಎಂಜಿನಿಯರ್, ಪಿಡಬ್ಲ್ಯೂಡಿ ಇಂಜಿನಿಯರ್ ಸುಜಯ್ ಉಪಸ್ಥಿತರಿದ್ದರು. ಉದಯ್ ನಾಯ್ಕ್, Nudisiri news, Bhatkal.